ಮಂಡ್ಯ ಜಿಲ್ಲೆ ಪಾಂಡವಪುರ ಸರ್ಕಾರಿ ಪ್ರಥಮ ದರ್ಜೆ ಕಾಲೇಜು ಜಿಲ್ಲಾಡಳಿತ ಹಾಗೂ ವಿವಿಧ ಸಂಸ್ಥೆಗಳ ಸಹಯೋಗದಲ್ಲಿ ಮತದಾರರ ಜಾಗೃತಿ ಕಾರ್ಯಕ್ರಮ ಹಮ್ಮಿಕೊಳ್ಳಲಾಗಿತ್ತು ಮಳವಳ್ಳಿ ಶಾಂತಿ ಕಲಾ ವಿಜ್ಞಾನ ಮತ್ತು ವಾಣಿಜ್ಯ ಕಾಲೇಜಿನ ಸಹಾಯಕ ಪ್ರಾಧ್ಯಾಪಕ ಸಿಎಂ ನಾಗರಾಜು ಉದ್ಘಾಟಿಸಿದರು ಸರ್ಕಾರಿ ಪ್ರಥಮ ದರ್ಜೆ ಕಾಲೇಜಿನ ಸಹ ಪ್ರಾಧ್ಯಾಪಕ ಡಾ ಗೌಡ ನೆಹರು ಯುವ ಕೇಂದ್ರದ ಹರ್ಷ ಸೇರಿದಂತೆ ಅನೇಕರು ಉಪಸ್ಥಿತರಿದ್ದರು ಇದೇ ಸಂದರ್ಭದಲ್ಲಿ ಯುವ ಮತದಾರರು ಪ್ರತಿಜ್ಞಾವಿಧಿ ಸ್ವೀಕರಿಸಿದರು ನಂತರ ಚುನಾವಣೆ ಸಂಬಂಧ ಕ್ವಿಜ್ ಕಾರ್ಯಕ್ರಮ ಹಮ್ಮಿಕೊಳ್ಳಲಾಗಿತ್ತು ಸಂವಿಧಾನ ಅನ್ನುವಂಥದ್ದು ಇಡೀ ಪ್ರಪಂಚದಲ್ಲೇ ಇಲ್ಲದೆ ಇರುವಂತಹ ವಿಶಿಷ್ಟವಾದಂತಹ ಸಂವಿಧಾನವನ್ನ ಬಳಿಕ ಸಿಎಂ ನಾಗರಾಜು ಹದಿನೆಂಟು ವರ್ಷ ವಯಸ್ಸಿನ ಪ್ರತಿಯೊಬ್ಬ ಪ್ರಜೆಯೂ ಮತದಾನ ಮಾಡುವುದು ಕಡ್ಡಾಯ ಮತದಾನ ಕುರಿತು ಯುವ ಜನತೆಗೆ ಜಾಗೃತಿ ಮೂಡಿಸುವುದು ಅತ್ಯವಶ್ಯ ಎಂದರು ಮತ ಹಾಕುವಂಥದ್ದು ನಾವೆಲ್ಲರೂ ಮಾಡುವಂಥ ಒಂದು ದಾನ ಸೊ ಆ ಮತದಾನ ಅನ್ನುವಂಥದ್ದನ್ನ ನಾವು ಹೇಗೆ ಚಲಾಯಿಸಬೇಕು ಮತ್ತೆ ಮತದಾನದ ಒಂದು ಜಾಗೃತಿಯನ್ನು ಏಕೆ ಉಂಟು ಮಾಡಬೇಕು ಅನ್ನುವಂಥದ್ದು ಇಲ್ಲಿ ಬಹು ಮುಖ್ಯವಾದಂಥದ್ದು ಸರಿಯಾದ ಪ್ರತಿಯನ್ನು ನಾವು ಪ್ರತಿಯೊಬ್ಬರು ಮತದಾನ ಕುರಿತು ಜಾಗೃತಿ ಹೊಂದುವ ಅವಶ್ಯಕತೆ ಇದೆ ಎಂದರು ಹಳ್ಳಿಗಳಿಗೆ ಆಗ್ಬೋದು ಇಲ್ಲ ತಾಲೂಕಿಗೆ ಆಗ್ಬೋದು ಮತ್ತಿತರೆ ಅಕ್ಕಪಕ್ಕ ಹಳ್ಳಿಗಳಿಗೆ ಆಗಿರ್ಬೋದು ಎಲ್ಲ ರೀತಿಯ ಅಭಿವೃದ್ಧಿ ಮತ್ತು ಅಭಿವೃದ್ಧಿ ಕಾರ್ಯಗಳನ್ನು ಮಾಡುವಂಥ ವ್ಯಕ್ತಿಯನ್ನು ನಾವು ಜಾಸ್ತಿ ಆರೈಸ್ಕಬೇಕು ಓಟ್ ಓಟು ಅನ್ನೋದು ನೋಟ್ ಆಗಬಾರ್ದು ನಮ್ಮ ವ್ಯಕ್ತಿತ್ವನ ನಾವು ನೋಟ್ಗೋಸ್ಕರ ಮಾರ್ಕೋಬಾರ್ದು ಯಾರು ನಮಗೆ ಮಾನಸ ಪ್ರಾಮಾಣಿಕವಾಗಿ ಮತದಾನ ಮಾಡಿದಲ್ಲಿ ಭ್ರಷ್ಟಾಚಾರ ಮುಕ್ತ ಸಮಾಜ ನಿರ್ಮಾಣಕ್ಕೆ ಸಹಕಾರಿಯಾಗಲಿದೆ ಎಂದರು ವಿದ್ಯೆ ಇಲ್ಲ ಏನಿಲ್ಲ ಎಜುಕೇಶನ್ ಇಲ್ಲ ಏನು ಪ್ರತಿಯೊಂದು ಇಲ್ಲದೇ ಬೇರೆ ಮತದಾನವನ್ನ ಮತದಾನವನ್ನು ನಾವು ಏನಕ್ಕೆ ಅಂತಂದ್ರೆ ಅದ್ರಿಂದ ತುಂಬಾ ನಮ್ಮ ಮತದಾನವನ್ನು ಹೇಗೆ ನಾವು ಯಾರ್ಗೆ ಚಲಾಯಿಸ್ಬೇಕು ಅನ್ನೋದನ್ನ ಮೊದ್ಲೇ ತಿಂಕ್ ಮಾಡಿದ್ರೆ ಅದು ತುಂಬಾ ಒಳ್ಳೇದಾಗುತ್ತೆ ಅತ್ತ ಹದಿನೈದು ವರ್ಷಗಳ ವಿದ್ಯಾರ್ಥಿನಿ ಬಿ ಶಾರದ ಪ್ರಜಾಪ್ರಭುತ್ವ ಹಾಗೂ ಮತದಾನ ಒಂದೇ ನಾಣ್ಯದ ಎರಡು ಮುಖಗಳಾಗಿದ್ದು ಚುನಾವಣೆ ಎಂಬುದು ಅತ್ಯಂತ ಮಹತ್ವದ ಘಟ್ಟ ಸೂಕ್ತ ಅಭ್ಯರ್ಥಿ ಆಯ್ಕೆಯಿಂದ ಮಾತ್ರ ಪ್ರಜಾಪ್ರಭುತ್ವದ ಹಕ್ಕಿಗೆ ಹೆಚ್ಚಿನ ಮಹತ್ವ ದೊರೆಯುವುದು ಎಂದರು ಭರವಸೆಯ ಮೂಲಕ ನಾವು ವ್ಯಕ್ತಿಯನ್ನ ಆರಿಸ್ತೀವಿ ಆದರೆ ಆ ವ್ಯಕ್ತಿ ಯಾವುದೇ ಒಂದು ಒಳ್ಳ ಕೆಲಸ ಕಾರ್ಯಗಳನ್ನು ಮಾಡಲಿಲ್ಲ ಅಂದರೆ ಅದರಲ್ಲಿ ಯಾವುದೇ ಯೂಸಸ್ ನಮಗಿಲ್ಲ ಆದ್ದರಿಂದ ಉತ್ತಮ ವ್ಯಕ್ತಿಯನ್ನು ಆಯ್ಕೆ ಮಾಡಬೇಕಾಗಿರೋದು ನಮ್ಮ ಕರ್ತವ್ಯ ಹಾಗೂ ನಮ್ಮ ದೇಶದ ಅಭಿವೃದ್ಧಿಯನ್ನು ಸಾಧನೆಯ ಪದದಲ್ಲಿ ಸಾಗಿಸುವಂಥದ್ದು ಸಹ ನಮ್ಮ ಕರ್ತವ್ಯವಾಗಿದೆ